GK ನ್ಯೂಸ್ಗೆ ನಿಮಗೆಲ್ಲ ಸ್ವಾಗತ. ನಾನು ಅಬ್ದುಲ್ ಗಫಾರ್ ಖಾನ್. ಈ ದಿನದ ಪ್ರಮುಖ ಸುದ್ದಿಗಳು.
ಸ್ಟಾರ್ ಮೊಬೈಲ್ ಅಂಗಡಿಯ ಉದ್ಘಾಟನೆ ಇವತ್ತು ಪ್ರಾರಂಭ ಸಹ ಇದೆ.
ಹ್ಮ್
ಅದರ ಮಾಲಕರಾದ ದೌಲತ್ ಸಾಬು ಮತ್ತು ಅವರ ಸಹೋದರಿಗೆ ಅಭಿನಂದ ಅಭಿನಂದನೆಗಳು.
ಹ್ಮ್
ಯಾಕಂದ್ರೆ ಇನ್ನು ಇವತ್ತು ಒಂದು ದೊಡ್ಡ ಶೋರೂಮ್ ಅನ್ನ ಮಾಡಿದ್ದಾರೆ ಹಗರಿಬೊಮ್ಮನಹಳ್ಳಿಯಲ್ಲಿ. ನಿಜ ನಮಗೆ ಒಂದು ಖುಷಿ ಆಗ್ತದೆ.
ಹ್ಮ್
ಯಾಕಂದ್ರೆ ಇವತ್ತೊಬ್ರು ಯುವಕರು ತಮ್ಮ ಸ್ವಯಂ ಉದ್ಯೋಗದಿಂದ ತಾವು ತಮ್ಮ ಕಾಲ ಮೇಲೆ ತಾವು ನಿಂತ್ಕೋಬೇಕು, ಇನ್ನೊಬ್ರು ಡಿಪೆಂಡ್ ಆಗಬಾರ್ದು ಅನ್ನೋ ಉದ್ದೇಶದಿಂದ ಆ ದೌಲತ್ ಸಾಬ್ ಅವರು ತಾನು ಒಂದು ಮೊಬೈಲ್ ಅಂಗಡಿ ಮಾಡೋದ್ರ ಜೊತೆಗೆ ಇನ್ನೊಂದು ನಾಲ್ಕು ಮಂದಿ ಉದ್ಯೋಗವನ್ನು ಕೊಟ್ಟಿದ್ದಾನೆ.
ಹ್ಮ್
ಆತನ ದೊಡ್ಡ ಶ್ರೀಮಂತ ಅಲ್ಲ, ಏನಲ್ಲ, ಬಡತನದಿಂದ ಬಡತನದಿಂದ ಬಂದು ಇವತ್ತು ಈ ಮಟ್ಟಕ್ಕೆ ಬಂದು ಒಂದು ಮೊಬೈಲ್ ಶಾಪ್ ಮಾಡುವಂತ ಮಟ್ಟಕ್ಕೆ ಬೆಳೆದಿದ್ದಾನೆ. ಅದು ಇನ್ನು ಮುಂದಿನ ದಿವಸಗಳಲ್ಲಿ ಆರ್ಥಿಕವಾಗಿ ಮತ್ತು ಸಮಯ ಆರ್ಥಿಕವಾಗಿ ಎಲ್ಲ ಸಬಲರಾಗಲಿ ಮತ್ತು ಅದು ಒಳ್ಳೆ ವ್ಯಾಪಾರ ಚೆನ್ನಾಗಾಗಲಿ, ಇನ್ನೂ ಹೆಚ್ಚಿನ ಹೆಚ್ಚಿನ ಒಂದು ಒಳ್ಳೊಳ್ಳೆ ಬ್ರಾಂಡ್ಗಳು ತಂದು ನಮ್ಮ ಹಗರಿಬೊಮ್ಮನಹಳ್ಳಿಯಲ್ಲಿ ಒಂದು ಉತ್ತಮವಾದ ಒಂದು ಶಾಪ್ ಮಾಡಿ ಅದು ಒಳ್ಳೇದಾಗಲಿ ಅಂತ ನಾವೆಲ್ಲ ಆಶಿಸ್ತಾ ಇದ್ದೀವಿ.
ಓಕೆ ಓಕೆ ಇವತ್ತು ಹೊಸ ಮೊಬೈಲ್ ಶಾಪ್ ಓಪನ್ ಆಗ್ತಾ ಇದೆ. ತಾವು ಗಲ್ಲಾಪಟ್ಟೆ ಮೇಲೆ ಕೂತ್ಕೊಂಡ್ಬಿಟ್ಟಿರ್ತೀರ, ಏನ್ ಹೇಳ್ತೀರ?
ಏನು ಹೇಳೋದೈತಣ್ಣ, ಯುವಕರು ಬರ್ಬೇಕು, ಸ್ವಾವಲಂಬಿಗಳಾಗಬೇಕು. ಇತ್ತೀಚಿನ ದಿನಗಳಲ್ಲಿ ಎಲ್ಲ ಮೊಬೈಲ್ಗೆ, ಟಿ ವಿ ಮಾಧ್ಯಮದ ಮುಂದೆ ಕುಂದಿರ್ತಿದಾರ.
ಹ್ಮ್ ಹ್ಮ್
ಸ್ವಾವಲಂಬಿಗಳಾಗಿ ದುಡಿಬೇಕಂತೇಳಿ ಹೇಳ್ತಾ ಇದ್ದೀನಿ. ಚಟಗಳಿಂದ ದೂರ ಇರ್ರಿ, ತಂದೆ ತಾಯಿ ಹೆಸರು ಗಳಿಸ್ರಿ, ಒಳ್ಳೆ ಹೆಸರು ತರ್ರಿ, ಒಳ್ಳೆ ತಂದೆ ತಾಯಿಗಳ ಒಳ್ಳೆ ಮಗನಾಗ್ರಿ, ಕಷ್ಟಪಟ್ಟು.
ಹಾ ಹ್ಮ್ ಹ್ಮ್ ಮೊಬೈಲ್
ನಿನ್ನ ಸಹವಾಸ ಮಾಡಿ.
ಹಗರಿಬೊಮ್ಮನಹಳ್ಳಿಯಲ್ಲಿ ಬ್ರ್ಯಾಂಡಿಂಗ್ ಶುರು ಮಾಡಿದ್ರೆ ನೀವೇ ಮೊದಲು ಅಂತ ಕಾಣುತ್ತೆ.
ಹಾಂ,
ನಿಮ್ ಏನೇನು ಬ್ರ್ಯಾಂಡ್ ಅದಾವ ಇನ್ನು?
ಟೆಂಪರ್ ಗ್ಲಾಸ್ ರೆಡಿ ಮಾಡ್ತೀವಿ, ಚಾರ್ಜರು, ಅಡಾಪ್ಟ್ರು, ಆಮೇಲೆ ಡಾಟಾ ಕೇಬಲ್ ನಾವೇ ಮಾಡ್ತೀವಿ.
ಹಾ ಹಾ ಹಾ
ಆಮೇಲೆ ಸ್ಕಿನ್ನು, ಮ್ಯಾಟು ಎಲ್ಲ.
ಹಾ ಮ್ಯಾಟ್, ಸ್ಕಿನ್ ಅವೆಲ್ಲ ನೀವೇ ಮಾಡ್ತೀರಾ?
ಯಾಕಂದ್ರೆ ನೀವು ಹಾಂ ಈಗ ಲೈವಲ್ಲಿ ಲೈವಲ್ಲಿ ನೀವೇ ತಕೊಂಡ್ರಲ್ಲ, ಹಾಂ, ಅವ್ರಿಗೆ ಕೊಡ್ತಾ ಇದೀನಿ,
ಹಾ, ಅಲ್ಲಿ ಮೊಬೈಲ್ ಗಿಬೈಲ್ ಅಥವಾ ನಿಮ್ಮ ಬ್ರ್ಯಾಂಡ್ಗಳು ಎಲ್ಲ ಮಾರೋದಕ್ಕೆ ಹೋಲ್ಸೇಲ್ ಇಲ್ಲೇ ತಗೋಬೋದು.
ಎಲ್ಲ
ಹೋಲ್ಸೇಲ್ ಕೊಡ್ತಾ ಇದೀನಿ.
ಎಲ್ಲ ತಾಲೂಕಿಗೆ ಹೋಗಿ ಹಾಕಿ ಬರ್ತಾರೆ ಎಲ್ಲ ಕಡೆ. ಹಡಗಲಿ, ಹರಪನಹಳ್ಳಿ,
ಹ್ಮ್
ಕೂಡ್ಲಿಗಿ,
ಕೂಡ್ಲಿಗಿ,
ಹಾ
ಸಂಡೂರು,
ಸಂಡೂರು,
ಹಾ
ಮರಮನಹಳ್ಳಿ.
ಮರಮನಹಳ್ಳಿ, ಹೊಸಪೇಟೆ ಎಲ್ಲ ಕಡೆ ಕೂಡ ಇದು.
ಹಾ ಅಲ್ಲ, ನಿಮ್ಮ ಇವ್ರು ಇದಾರೆ, ಸೇಲ್ಸ್ ಮ್ಯಾನ್ಗಳು ಇದಾರ?
ಹಾ, ಏಕೆ ಬ್ರ್ಯಾಂಡ್ ನಾವೇ ರೆಡಿ ಮಾಡಿ ಒಯ್ದು ಹಾಕೊಂಡ್ ಕೊಟ್ಟು ಬರ್ತೀವಿ ಅವ್ರಿಗೆ.
ಹಾ, ಎ ಕೆ ಬ್ರ್ಯಾಂಡ್ ಅಂತೇಳಿ ಸರಿಗಿರಲ್ಲ. ಈಗ ನಿಮ್ ಬ್ರ್ಯಾಂಡ್ ಹೇಗೆ?
ಇದ್ರ ಸ್ಪೆಷಲ್ ಏನಂದ್ರೆ ಫಾರ್ಟಿ ಮಿನಿಟ್ ನಲ್ಲಿ ಹಂಡ್ರೆಡ್ ಪರ್ಸೆಂಟ್ ಚಾರ್ಜ್ ಆಗ್ಬಿಡುತ್ತೆ.
ನಿಮ್ದು ಎ ಕೆ ಬ್ರ್ಯಾಂಡ್ಗಳು ಎಲ್ಲ ಕಂಪ್ನಿಗಳು ಸಿಗ್ತಾವ, ಅದ್ರ ಜೊತೆ ನಿಮ್ದು ಎ ಕೆ ಬ್ರ್ಯಾಂಡ್ ಸಿಗ್ತಾವ.
ಹಾಂ, ಏಕೆ ಬ್ರ್ಯಾಂಡ್ ಸಿಗ್ತದೆ.
ಹಾ ಹಾ
ಹಾ
ಹಗರಿ ಬೊಮ್ಮನಹಳ್ಳಿಯಿಂದ ಬೇರೆ ಬೇರೆ ಊರಿಗೆ ಹೋಗೋ ಅವಶ್ಯಕತೆ ಇಲ್ಲ.
ಕೇಬಲ್ ಪ್ರೊಟೆಸ್ಟ್ ಫ್ರೀ ಕೊಡ್ತೀವಿ.
ಹಾ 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 ಹಾ
ಆಮೇಲೆ ಒಂದು ಸ್ಟ್ಯಾಂಡ್ ಫ್ರೀ ಕೊಡ್ತೀವಿ.
ಅದು ಟೇಬಲ್ ಮೇಲೆ ಇಟ್ಕೊಳ್ಳುತ್ತೆ.
ಹಾ, ಫ್ರೀ ಕೊಡ್ತೀವಿ.
ಹಾ
ಆಮೇಲೆ ಬಡ್ಸ್ ಕೊಡ್ತೀನಿ, ಕೇಬಲ್ ಪ್ರೊಟೆಸ್ಟ್ ಕೇಬಲ್ ಕೊಡ್ತೀನಿ.
ಹಾ ಹಾ ಹಾ
ಆಮೇಲೆ ಇದು ನೆಕ್ ಬ್ಯಾಂಡ್,
ಏನದು?
neck band neck band offer ಕೊಡ್ತೀನಿ.
ಹಾ ಹಾ ಹೌದಾ? ಆದ್ರೆ ಇನ್ಸ್ಟಾಬಾರ್ ಏನಿದೆ?
ಇನ್ಸ್ಟಾಗ್ರಾಮ್ ಫಾಲೋ ಮಾಡಿದ್ರಿಗೆ ನಮ್ಮ I D ಫಾಲೋ ಮಾಡ್ಕೊಂಡ್ ಬರ್ಬೇಕು. ಫೋರ್ ಇನ್ ಒನ್ ಕೇಬಲ್ ಒಂದರಲ್ಲಿ.
ಫೋರ್ ಇನ್ ಒನ್ ಕೇಬಲ?
ಹಾ, ಲೆದರ್ ವಿತ್ ವಾಟರ್ ಪ್ರೂಫ್.
ಹಾ, Water proof ಅಂದ್ರೆ ಫೋರ್ ಇನ್ ಒನ್ ಅಂತ ಹೇಳಿದ್ರೆ ಎಲ್ಲಾ ಮೊಬೈಲ್ಗಳಿಗೆ ಕನೆಕ್ಟ್ ಆಗುತ್ತಾ?
ಹಾ, ಎಲ್ಲ ಮೊಬೈಲ್ ಸಿ ಟು ಸಿ ಇದೆ.
ಹಾ
ಆಮೇಲೆ ಸಿ ಇಂದ ಐಫೋನ್ ಇದೆ, U S B to iPhone, U S B ಇಂದ ಸಿ ಟೈಪ್.
ಹಾ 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 ಫೋರ್ ಇನ್ ಒನ್ ಬಹಳ ಇಟ್ಕೊಂಡ್ಬಿಟ್ರಪ್ಪ ಇಲ್ಲೆಲ್ಲ.
ಫೋರ್ ಇನ್ ಒನ್ ಕೇಬಲ್ ಇದರಲ್ಲೇ ಬರುತ್ತೆ. ಕಾರಲ್ಲಿ ತಗೊಂಡು
ಈ ಮೊಬೈಲಿಗೆ ಈ ಮೊಬೈಲ್ ಫ್ರೀ ಕೊಡ್ತಾ ಇದೆ.
ಈ ಮೊಬೈಲಿಗೆ ಆ ಮೊಬೈಲ್ ಫ್ರೀನೇ ಏನ?
ಆ ಗ್ರಾಹಕರ ಸಂತೋಷನೇ ನಮ್ಮ ಗ್ರಾಹಕರೇ ದೇವರಿದ್ದಂಗೆ ನಮಗೆ.
ಹಾ ದೇವಂದ್ರೆ ಏನ್ ಹೇಳ್ತೀರಿ? ಈ ಹುಡುಗ ಸ್ವಲ್ಪ ಕಷ್ಟದಲ್ಲೇ ಸಾಧನೆ ಮಾಡ್ತಾ ಇದ್ದಾನೆ.
ಇವತ್ತು ಯುವಕರಲ್ಲಿ ದುಡಿಬೇಕನ್ನೋ ಛಲ ಇದೆಯಲ್ಲ, ಅದು ನಮ್ಮ ದೌಲಲ್ಲಿ ಕಾಣ್ತಾ ಇದ್ದೀವಿ.
ಹಾ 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 ಹಾ
ಇವತ್ತೆಲ್ಲ ರಾಜಕಾರಣದಲ್ಲಿ ಇದ್ಕೊಂಡು ಕೂಡ ಇವತ್ತು ಒಂದು ದುಡಿಮೆಗೆ ಹೊಂಟಿದ್ದಾನೆ ಅಂದ್ರೆ ಎಲ್ಲರಿಗೂ ಖುಷಿ ಆಗ್ತೈತಿ.
ಹಾ ಹಾ ಹಾ
ಇನ್ನು ಹೆಚ್ಚಿನ ಇಂಥ ಇದಕ್ಕಿಂತ ಒಳ್ಳೆಯ ದೊಡ್ಡ ಅಂಗಡಿ ಮಾಡ್ಲಿಕ್ಕೆ ದೇವ್ರು ಒಳ್ಳೇದು ಮಾಡಲಿ, ಅವರಿಗೆ ಒಳ್ಳೆ ಆಶೀರ್ವಾದ ಮಾಡಲಿ ಅಂತ ಹೇಳ್ತಾ, ಆಮೇಲೆ ಗ್ರಾಹಕರಲ್ಲಿ ಕೂಡ ಒಳ್ಳೆ ಸರ್ವಿಸ್ ಇಟ್ಕೊಂಡ್ಲಿ, ಗ್ರಾಹಕರಲ್ಲಿ ಒಳ್ಳೆ ಒಳ್ಳೆ ಬಾಂಧವ್ಯ ಇಟ್ಕೊಂಡು ಈ ನಮ್ಮ ತಾಲೂಕಲ್ಲಿ ಹೊಸಪೇಟೆಗೆ ಹೋಗ್ಬೇಕಾಯ್ತು ಎಲ್ಲದಕ್ಕೂ, ಇಲ್ಲೇ ಅಗ್ರಮಳ್ಳಿ ಅಂತ ಇಂಥ ಅಂಗಡಿ ಆಗಿದ್ದಕ್ಕೆ ಹೊಸಪೇಟೆ ಹೋಗ್ಬೇಕಾಗಿತ್ತು.
ಹಾ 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 ಹೌದು, ಹೊಸಪೇಟೆ ಹೋಗ್ಬೇಕಾಯ್ತಿ ಪ್ರತಿಯೊಂದು ಇದಕ್ಕೆ. ಹ್ಮ್
ಇಲ್ಲೇ ಎಲ್ಲ ಸರ್ವಿಸ್ ಉತ್ತಮ ಸರ್ವಿಸ್ ಕೊಡ್ತೀನಿ ಅಂತ ಹೇಳಿದಾನೆ.
ಹಾ
ಇನ್ನೂ ಒಳ್ಳೆ ಕ- ಅಂಗಡಿ ಹತ್ತಿರಲ್ಲಿ ಬೆಳೀಲಿ ಅಂತ ಹೇಳಿ.
ಇದು ಲೋಕಲ್ ಪ್ರಯೋಜನ ಅಂದ್ರೆ ಇದು.
ಇನ್ನೂ ಒಂದು ಅಂಗಡಿ ನಮ್ದು ಅಲ್ಲಿ ಎಂ ಕೆ ಮೊಬೈಲ್ ಶಾಪ್ ಅಂತೇಳಿ ಅಲ್ಲೊಂದಿದೆ, ಸಿನಿಮಾ ಸರ್ಕಲ್.
ಹಾ ಹಾ ಹಾ
ಇಬ್ರು ಮೊಬೈಲ್ ಅಂಗಡಿನೇ ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್
ಯಾಕಂದ್ರೆ ಜನರಿಗೆ ಅನುಕೂಲ ಆಗ್ಲಿ, ಅವರು ರಿಯಾಯಿತಿ ಬೆಲೆಯಲ್ಲಿ ತಗೊಳ್ಳಿ ಅಂತೇಳಿ ಇವತ್ತು ಈ ಅಂಗಡಿ ಮಾಡಿದೀವಿ.
ಹ್ಮ್
ಆಮೇಲೆ ಡಿಸ್ಪ್ಲೇ ಕಾನ್ಸೆಪ್ಟ್ ಕೂಡ ಹೇಳಿದ್ರು ಅವರು, ಹಿಂದೆಲೆ ಎಲ್ಲಿ ಮಾಡಿ ಕೊಡಲ್ಲ, ಏನಾರ ಹಾ ಟೆಕ್ನಾಲಜಿ ಏನಾರ ಆತಂದ್ರೆ ಹಿಂದೆಲೆ ಮಾಡ್ಕೊಟ್ಬಿಡ್ತೀವಿ ನಾವು, ಕಂಪ್ನಿ ಕಳಿಸ್ತೀವಿ, ಆ ತರ ಯಾವುದೇ ಇರಲ್ಲ.
ಅದ ಹೊಸ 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 ಒಂದು ಕಾನ್ಸೆಪ್ಟ್ಗಳು. ಹಾ
ಅಲ್ಲೇ ಡ್ರಾ ಅಲ್ಲೇ ಬಹುಮಾನ ಇದ್ದಂಗೆ ನಮ್ದು ರಿಪೇರಿ ಏನಿದ್ರು.
ಹಾ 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 ಹ್ಮ್
ಆಮೇಲೆ ಆಫರ್ ಕೂಡ ಒಳ್ಳೊಳ್ಳೆ ಆಫರ್ ಇದಾವೆ. ಒಂದು ಮೊಬೈಲ್ ತಗೊಂಡ್ರೆ ಒಂದು ಸಣ್ಣ ಕೀಪ್ಯಾಡ್ ಮೊಬೈಲ್ ಕೂಡ ಉಚಿತ ಇದೆ.
ಹ್ಮ್
ಆ, ಬಂದು ಒಮ್ಮೆ ಭೇಟಿ ಕೊಡ್ರಿ, ಆಫರ್ ಕೂಡ ಎಲ್ಲ ಕೊಡ್ತಾ ಇದೀವಿ ನಾವು.
ಆಫರ್ಗಳೆಲ್ಲ ಕೊಡ್ತಾ ಇದಾರೆ. ಹಾ
ಆಮೇಲೆ ನಮ್ಮ ಉದ್ಘಾಟನೆಗೆ ಬಂದಿರತಕ್ಕಂತ ನಮ್ಮ ಪುರಸಭೆ ಅಧ್ಯಕ್ಷರಿಗೂ ಸಹ ನಾನು ಅಭಿನಂದನೆ ಸಲ್ಲಿಸ್ತೀನಿ.
ಏಕೆ ಬ್ರ್ಯಾಂಡ್ ಆ ಈ ಕೇಬಲ್ ಡಿಫ್ರೆಂಟ್ ಡಿಫ್ರೆಂಟ್ ವಾಯ್ಸ್ ಬರುವಂತ ಕೇಬಲ್ ನೀವೇ ತಯಾರು ಮಾಡಿದ್ರ?
ಹಾ, ಕೇಬಲ್. ಹಾ, ನಾವೇ ಇದರಲ್ಲಿ ಮೈಕ್ ಬರುತ್ತೆ ಸರ್, ಅದು ನಾವೇ ಹಾಕಿ ಮಾಡಿರ್ತೀವಿ.
ನೀವೇ ಹಾಕಿ ಮಾಡಿರ್ತೀರ?
ಹಾ, ಇದರಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ವಾಯ್ಸ್ ಬರುತ್ತೆ, ನಾಲ್ಕು ವಾಯ್ಸ್ ಬರುತ್ತೆ.
ಹಾ, ಈಗ ಪ್ರೋಗ್ರಾಮ್ಸ್ ಎಲ್ಲ ಮಾಡ್ತಾರಲ್ಲ ಅವ್ರಿಗೆಲ್ಲ ಆಗ್ತದ ಇದು?
ಹಾ, ಆಗುತ್ತೆ.
ಹಾ ಗುಡ್ ವಾಯ್ಸ್ ಬೇಕು ಅಂತ ಹೇಳಿ ಗುಡ್ ವಾಯ್ಸ್ ಬರುತ್ತೆ ಅಲ್ವಾ?
ಬೇಕಾದ್ರೆ ಚೆಕ್ ಮಾಡಿ, ಕಾಲ್ ಮಾಡಿ, ಕನೆಕ್ಟ್ ಮಾಡಿ ಮಾಡ್ತೀವಿ, ಬರುತ್ತೆ. ನಾಲ್ಕು ವಾಯ್ಸ್ ಬರ್ತದೆ ಇದರಲ್ಲಿ.
ಆಮೇಲೆ ಸ್ವಲ್ಪ ಜಾಸ್ತಿ ವಾಯ್ಸ್ ಬೇಕು ಅಂತ ಹೇಳಿದ್ರೆ ಅದನ್ನು ಮಾಡ್ಕೋದ?
ಬರುತ್ತೆ ಬರುತ್ತೆ ಇದರಲ್ಲಿ ಬರುತ್ತೆ.
ಹಾ, ಇಲ್ಲ ಹಾಕೊಳ್ಳಿ ಅದನ್ನ. ಒಂದು ನಿಮಿಷ, ಅಂಗಡಿ ಅಡ್ರೆಸ್ ಕರೆಕ್ಟ್ ಆಗಿ ಹೇಳಪ್ಪ.
ಹರಿಹರ ಹೊಸಪೇಟೆ ಮೇನ್ ಇದು ರೋಡು, ಪೀರ್ಲು ದೇವ್ರು ಕುಂದಿರ್ಸ್ತಾರೆ ಇದೆ, ಅದ್ರ ಎದುರುಗಡೆ.
ಹಾ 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 ಹಾ
ಮತ್ತೆ ಬಾಟಾ ಶೋರೂಮ್ ಇದೆ, ಮಿಯಾ ಫ್ಯಾಷನ್, ಅದ್ರ ಪಕ್ಕಕ್ಕೆ, ನೇರ ಕರ್ನಾಟಕ ಬ್ಯಾಂಕ್ ರಸ್ತೆ.
ಹೌದಾ? ಮೊಬೈಲ್ ನಂಬರ್ ಹೇಳ್ಬಿಡಂಗೆ.
Mobile number ಏ, ಮೊಬೈಲ್ ನಂಬರ್ ಬರುತ್ತೆ.
ದೌಲ ದೌಲ, ಮೊಬೈಲ್ ನಂಬರ್ ಹೇಳಿ ನಿಂದು.
Double nine
ಯಾರಾದ್ರೂ ನಿನಗೆ ಕನ್ಸಲ್ಟ್ ಮಾಡ್ಬೇಕಂತ ಹೇಳಿದ್ರೆ ಮೊಬೈಲ್ ನಂಬರ್ ಹೇಳ.
ಹಾಂ double nine zero one zero double eight seven eight six
ಹಾ ಮತ್ತಿನ್ನೊಂದಿದೆ mobile?
double nine six four nine double three two four eight.
ಹಾ ಹಾ Okay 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 ಇಲ್ಲಿ ಕನ್ಸಲ್ಟ್ ಮಾಡಿದ್ರೆ ನೀವು ಅವರಿಗೆ ನಿಮ್ಮ ಕಂಪನಿ ಬ್ರ್ಯಾಂಡ್ಗಳನ್ನೆಲ್ಲ ಕೊಡ್ತೀರಾ.
ಎರಡು ನಂಬರ್ ಇದೆ, ಕೊಡ್ತೀನಿ.
ನಿಮ್ಮದೇ ಕಂಪನಿ ಹೊಸದಾಗಿ ಓಪನ್ ಮಾಡಿರ್ತಕ್ಕಂಥ ವಿಶೇಷವಾಗಿರ್ತಕ್ಕಂಥ ಮೊಬೈಲ್ ಶಾಪ್ ಇದು.
ಎ ಕೆ ಸ್ಟಾರ್ ಮೊಬೈಲ್ shop.
Age ಆಧಾರ್ ಏಜ್ ಆಧಾರ್ ಬಂದ್ರೆ ಅವ್ರಿಗೆ ಕೀಪ್ಯಾಡ್ ಫೋನ್ ತಗೊಂಡ್ರೆ ಒನ್ ಮಂತ್ ಕರೆನ್ಸಿ ಫ್ರೀ ಹಾಕೊಡ್ತೀವಿ.
ಹಾ ಹಾ ಕೀಪ್ಯಾಡ್ ಫೋನ್ ತಗೊಂಡ್ರೆ ಏಜ್ ಆದವ್ರಿಗೆ
ಹಾ, ಅವರಿಗೆ ಏಜ್ ಆಧಾರ್ ಏಜ್ ಪರ್ಸನ್ ಅವ್ರಿಗೆ
ಈ ಮನೆಯಲ್ಲಿ ಉಪಯೋಗಿಸ್ತಾರೆ ಯಜಮಾನ್ರು ಅಂತವ್ರಿಗೆ.
ಒನ್ ಒನ್ ಮಂತ್ ಫ್ರೀ.
ಗೊತ್ತಾಗಲ್ಲ, ಕರೆನ್ಸಿ ಫ್ರೀ. ಹಾ,
ಏ ಬಹಳ ಆಫರ್ಗಳು ಇಟ್ಬಿಟ್ರಲ್ಲಪ್ಪ ನೀವೆಲ್ಲ. ಹಾ
ಗ್ರಾಹಕರು ಸಂತೋಷದಿಂದ ಇರ್ಬೇಕನ್ನೋದೇ ನಮ್ಮ ಆಶಯ.
ವಯಸ್ಸಾದವರಿಗೆ ಗೊತ್ತಾಗಲ್ಲ ಅಂತ ಕೀಪ್ಯಾಡ್ ಫೋನ್ ಕೊಟ್ಟು ಹಿರಿಯರಿಗೆ
ಅದ ಹಿರಿಯರಿಗೆ ಹಿರಿಯರಿಗೆ ಹಿರಿಯರಿಗೆ
ಮನ್ಯಾಗ
ಕೀಪ್ಯಾಡ್ ಫೋನ್ ಕೊಟ್ಟು ಸಾವಿರ ರೂಪಾಯಿ
ಎಷ್ಟದು? ತೌಸಂಡ್ ರುಪೀಸ್. ವಯಸ್ಸಾದವ್ರಿಗೆ ಚೆನ್ನಾಗಿ ಕರೆನ್ಸಿ ಫ್ರೀ.
ಕರೆನ್ಸಿ ಫ್ರೀ ಕೊಡ್ತೀವಿ, ಫ್ರೀ ಕೊಡ್ತೀವಿ.
ಎಷ್ಟು ಎಷ್ಟು ಕರೆನ್ಸಿ ಹಾಕ್ತೀರಾ?
ಫೋರ್ ಹಂಡ್ರೆಡ್ three nine
ಹಾ, two two ninety nine ಬರುತ್ತೆ. ಒಂದ್ ಮಂತಿನ ಮಾಡ್ಕೊಡ್ತೀವಿ ನೋಡಿ, ಅದೆಷ್ಟಾರ
ಹೌದಾ?
ಮಂತಿನ ಕರೆನ್ಸಿ ಫ್ರೀ ಇರುತ್ತೆ.
ಇರಲಿ.
Very good, very good, best of luck, thank you. ಈ ಕಡೆ ಸ್ವಲ್ಪ ತಿರುಗ್ಬೇಕು ಎಲ್ಲರಿಗೂ.
ಗಫ್ರು.
ಸರಿ ಸರಿ ತಿನ್ಸರ್. ಹಾ ಸರ್, ಬರ್ರಿ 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 ಬರ್ರಿ. ಹಾ.
ಅಂಗಡಿಗೆ ಒಂದು.
ಫಾಲೋ ಮಾಡಿ, ಫಾಲೋ ಮಾಡಿ.
ಒಳ್ಳೆ.
ಸಣ್ಣ ಪುಟ್ಟ ಬೇಟೆ ಓಡಾಡಿದ್ರು.